ಪ್ರೀತಿಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನ ಏಳನೇ ತರಗತಿಯಲ್ಲಿ ಇನ್ನೊಂದು ಸುಂದರವಾಗಿ ಸುಂದರವಾಗಿರ್ತಕ್ಕಂಥ ಅಧ್ಯಾಯ ಕರ್ನಾಟಕದ ಸಮಾಜಮುಖಿ ಚಳುವಳಿಗಳು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಮಾಜಕ್ಕೆ ಒಳಿತನ್ನು ಬಯಸ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ನಡೆದವು. ಅಂತ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾಗಿ ಪರಿಸರ ಚಳುವಳಿ, ಮಹಿಳಾ ಪರವಾಗಿರ್ತಕ್ಕಂಥ ಚಳುವಳಿ ಹಾಗೂ ರೈತ ಚಳುವಳಿಗಳು. ಈ ಎಲ್ಲಾ ಪ್ರಮುಖ ಘಟನೆಗಳನ್ನು ಕುರಿತು ಆ, ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳಿ.
ನಾನು ಪರಿಸರ ಚಳವಳಿ ಬಗ್ಗೆ ಸ್ವಲ್ಪ ಮಾಹಿತಿ ನಾನು ಪರಿಸರ ಚಳವಳಿ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳ್ತೇನೆ. ನಮ್ಮ ಭೂಮಿಯ ಭಾಗವಾಗಿರುವ ಮಣ್ಣು, ಕಲ್ಲು, ನೀರು, ಗಾಳಿ. ಗಾಳಿ ನಮಗೆ ಅವಶ್ಯಕತೆ. ಎಂಬತ್ನಾಲ್ಕು ಕೋ ನಮ್ಮ ನಮ್ಮ ಭೂಮಿಯಲ್ಲಿ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳು ಇದ್ದಾವೆ. ಆ ಮುಖ್ಯವಾಗಿ ಗಾಳಿ ಬೇಕು. ಗಾಳಿ ಇಲ್ಲ ಗಾಳಿ ಇಲ್ಲದಿದ್ದರೆ ನಮ್ಮ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳು ಬದುಕಲು ಸಾಧ್ಯವಿರುತ್ತಿಲ್ಲ. ಅದೇ ತೆರನಾಗಿ ಮಾನವ ಮಾನವ ಅತ್ಯಂತ ಬುದ್ಧಿವಂತ ಜೀವಿ ಹಾಗೂ ಅರಿವಿದ್ದ ಜೀವಿ. ಎಂಬತ್ನಾಲ್ಕು ಕೋಟಿ ಜೀವಿ ಜೀವಗಳಲ್ಲಿ ಮಾನವ ಒಬ್ಬ ಒಂದು ಜೀವಿ. ಅದೇ ತೆರನಾಗಿ ಗಾ ಇಪ್ಪತ್ತನೇ ಶತಮಾನದ ಜೈವಿಕ ತಂತ್ರಜ್ಞಾನವು ಬಹಳ ಮುಂದುವರಿದೆ. ಅದೇ ಬಹಳ ಮುಂದುವರಿದೆ. ಇದರಿಂದ ಫ್ಯಾಕ್ಟ್ರಿ ಮತ್ತು ಕೈಗಾರಿಕೆಗಳನ್ನು ಮಾಡುವುದರಿಂದ ನಮ್ಮ ನಮ್ಮ ಆರೋಗ್ಯ ಆರೋಗ್ಯವನ್ನು ಹದಗೆಡ ಹದಗೆಡಬಹುದು. ಇದರಿಂದ ಕಾರ್ಖಾನೆಗಳಂತ ಕಾರ್ಖಾನೆಗಳಲ್ಲಿ ಬರುವಂಥ ಹೊಗೆಯನ್ನು ಪ್ರಾಣಿಗಳು ಕುಡಿದು ಅವುಗಳ ತೊಂದರೆಯನ್ನು ಈಡಾಗಬಹುದು. ಇಷ್ಟು ನನ್ನ ಪರಿಸರ ಚಳವಳಿ ಬಗ್ಗೆ ಮಾಹಿತಿ.
ನಾನು ಪರಿಸರ ಪಶ್ಚಿಮ ಪಶ್ಚಿಮ ಪ್ರದೇಶಗಳ ಬಗ್ಗೆ ಹೇಳುತ್ತೇನೆ. ಪಶ್ಚಿಮ ಪ್ರ ಪಶ್ಚಿಮ ಪ್ರದೇಶಗಳ ಗಣಿಗಾರಿಕೆಯನ್ನು ಪ್ರಾರಂಭವಾಗುವುದನ್ನು ಪರಿಸರ ಪರಿಸರ ಸಂರಕ್ಷಣಾ ಚಳುವಳಿಗಳನ್ನು ಅನಿವಾರ್ಯವಾಗಿತ್ತು. ಈ ಸಂಧ್ಯಾ ಸಂಧ್ಯಾಶ್ರೀ ಗಣೇಶ ವಿ ಗಣಿ ಗಣಿ ವಿದೇಶಿ ಪ್ರಾರಂಭವಾಗಿ ಕುದುರೆಮುಖ ಮತ್ತು ಇತರ ಇತರ ಪ್ರದೇಶಗಳಿಗೆ ಗಣಿಗಾರಿಕೆ ಪ್ರಾರಂಭವಾಗಿ ಕೇಂದ್ರ ಸರ್ಕಾರವೇ ಕಬ್ಬಿಣದ ಗಣಿ ಗಣಿಗಾರಿಕೆಯನ್ನು ಕಂಪನಿಯನ್ನು ಪ್ರಾರಂಭಿಸಿತ್ತು. ಇನ್ನು ರಾ ಇನ್ನು ಸಾಲುಮರದ ತಿಮ್ಮಕ್ಕ ಸಾಲುಮರದ ತಿಮ್ಮಕ್ಕ ಇಂದಿಗೂ ಹೋರಾಟ ನಡೆಸಿದ್ರು ಹೋರಾಟ ನಡೆಸುತ್ತಿರುವ ಒಬ್ಬ ದಿಟ್ಟ ಮಹಿಳೆ ದಿಟ್ಟ ದಿಟ್ಟ ಮಹಿಳೆ. ಇವರು ಎರಡ್ನೂರ ಎಂಬತ್ನಾಲ್ಕು ತಾಯಿ ಎರಡ್ನೂರ ಎಂಬತ್ನಾಲ್ಕು ಮರಗಳ ತಾಯಿ. ಇವರು ಇವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರ ಇವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಇದಿಷ್ಟು ನನ್ನ ಮಾಹಿತಿ.
ತೀರಾ ಇತ್ತೀಚೆಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡುತ್ತಿರುವುದೇನೆಂದರೆ ಕರ್ನಾಟಕ ಕರ್ನಾಟಕದಲ್ಲಿ ಗಣಿಗಾರಿಕಾ ಕರ್ನಾಟಕದಲ್ಲಿ ಗಣಿಗಾರಿಕಾ ವ್ಯವಸ್ಥೆಗಳು ಕರಿ ಗಣಿಗಾರಿಕಾ ಯಂತ್ರಗಳು ಸ್ಥಾಪನೆ ಪ್ರಾರಂಭವಾಗಿವೆ. ಉತ್ತರ ಬಳ್ಳಾರಿ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಚಿತ್ರದುರ್ಗ ಚಿತ್ರದುರ್ಗ, ಚಿಕ್ಕಮಗಳೂರು, ದಾವಣಗೆರೆ ಮತ್ತು ದಾವಣಗೆರೆ ಮತ್ತು ರಾಮನಗರ ಮುಂತಾದವುಗಳು. ಇವು ಈ ದಾವಣಗೆರೆ ಮತ್ತು ಈ ಮುಂತಾದವುಗಳು ದಾವಣಗೆರೆ ಮತ್ತು ಮುಂತಾದವುಗಳು ಗೇಣಿ ಗೆ.
ಜಿಲ್ಲೆಗಳಲ್ಲಿ ಗಣಿ ಗಣಿ ಸಂಪತ್ ಸಂಪನ್ ಸಂಪತ್ತನ್ನು ಲೂಟಿ ಹೊಡೆ ಲೂಟಿ ಹೊಡೆಯುವ ವ್ಯಕ್ತಿ ಶಕ್ತಿಗಳು ಪ್ರಾರಂಭವಾಗಿ ಬಾ ಭಾರತದ ಸರ್ವೋಚ್ಚ ನ್ಯಾಯಾಲಯ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಗಂ ಪರಿಸರ ಸಂರಕ್ಷಣೆಯ ಗಂಭೀರವಾಗಿ ಪರಿಗಣಿಸಿ ಆ ತೀರ್ಪುಗಳನ್ನು ನೀಡುತ್ತಿದೆ. ಇದು ಸಮಾಧಾನದ ಸಂಗತಿಯಾಗಿದೆ. ಕರ್ನಾಟಕದಲ್ಲಿ ಸಾವಯವ ಕೃಷಿ ಮಿಷನ್ ಸ್ಥಾಪನೆಗೊಂಡು ಕರ್ನಾ ಸಾವಯವ ಕೃಷಿಗೆ ಪ್ರೋಹ ಪ್ರೋತ್ಸಾಹ ನೀಡಿದೆ ಪ್ರೋತ್ಸಾಹ ನೀಡಿದೆ. ಇಷ್ಟು ನನ್ನ ಮಾಹಿತಿ.
ನಾನು ಮಹಿಳಾ ಚಳವಳಿಯ ಬಗ್ಗೆ ಹೇಳುತ್ತೇನೆ. ಮಹಿಳಾ ಚಳವಳಿಯು ಆರಂಭದಲ್ಲಿ ಸ್ತ್ರೀ ಶಿಕ್ಷಣಕ್ಕೆ ಒತ್ತು ನೀಡಿತು. ಕರ್ನಾಟಕದ ಶ್ರೀರಂಗಮ್ಮ ಮತ್ತು ರುಕ್ಮಿಣಮ್ಮ ಎಂಬುವರು ಬಿ ಎ ಅನರ್ಸ್ ಪದವಿ ಗಳಿಸಿದ ಮೊದಲ ಮಹಿಳೆಯರು. ಇಂದಿರಮ್ಮ ಎಂಬುವರು ಬೆಂಗಳೂರಿನ ಮೊದಲ ಮಹಿಳಾ ಮೇಯರ್ ಆಗಿದ್ದರು. ವಿವಿಧ ಧರ್ಮೀಯ ಮಹಿಳೆಯರು ಬೇರೆ ಬೇರೆ ಬಗೆಯ ಶೋಷಣೆಗೆ ಒಳಗಾಗಿದ್ದಾರೆ. ಅನೇಕ ಮಂದಿ ಅನೇಕ ಮಂದಿ ಮಹಿಳೆಯರು ಕುಟುಂಬದ ಚೌಕಟ್ಟಿನಿಂದ ಹೊರಗೆ ಬಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ದೇಶ ಸೇವೆಗೆ ಮುಂದಾದ ಮುಂದಾದರು. ಕಮಲಾದೇವಿ ಚಟ್ಟೋಪಾಧ್ಯಾಯ, ಅರುಣಾ ಅಸಫ್ ಅಲಿ, ಡಾಕ್ಟರ್ ಮುತ್ತುಲಕ್ಷ್ಮಿ ರೆಡ್ಡಿ, ಸರೋಜಿನಿ ನಾಯ್ಡು ಮುಂತಾದವರನ್ನು ನಾವು ಇಲ್ಲಿ ಸ್ಮರಿಸಬಹುದು. ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆ ಪ್ರಾರಂಭವಾಯಿತು. ಎಡಪಂಥೀಯ ಎಡಪಂಥೀಯ ಸಂಘಟನೆಗಳು ಕಾರ್ಮಿಕ ಮಹಿಳೆಯರನ್ನು ಮಹಿಳೆಯರನ್ನು ಸಂಘಟಿಸುವ ಕೆಲಸವನ್ನು ಮಾಡಿದವು. ಮಹಿಳಾ ಸಂಘಟನೆಗಳು ವರದಕ್ಷಿಣೆ, ಅತ್ಯಾಚಾರ, ಕೌಟುಂಬಿಕ ಹಿಂಸೆಯನ್ನು ವಿರೋಧಿಸಿದವು. ಇದಿಷ್ಟು ನನ್ನ ಮಾಹಿತಿ.
ನಾನು ರೈತ ಚಳವಳಿ ಬಗ್ಗೆ ಹೇಳುತ್ತೇನೆ. ರೈತರನ್ನು ನಮ್ಮ ದೇಶದ ಬೆನ್ನೆಲುಬೆಂದು ಮೊದಲಿನಿಂದಲೂ ಕರೆಯಲಾಗಿದೆ. ಆದ್ರೆ ಈ ಬೆನ್ನೆಲುಬು ಗಟ್ಟಿಯಾಗಿರಲು ಸರ್ಕಾರದ ಬೆಂಬಲ ಬಹಳ ಇದೆ. ಇಂದಿಗೂ ಇಂದು ಸಹ ಇಂದು ಸಹ ನಮ್ಮ ರೈತರು ಬದುಕಲು ಆಗುತ್ತಿಲ್ಲ. ಏಕೆಂದರೆ ಸರ್ಕಾರವು ರೈತರಿಗೆ ಬದುಕಲು ಬೆಂಬಲವನ್ನು ನೀಡುತ್ತಿಲ್ಲ. ಕರ್ನಾಟಕದಲ್ಲಿ ಪ್ರಥಮವಾಗಿ ರೈತ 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 ಚಳವಳಿಯನ್ನು ಕಂಡು ಬರುವುದೆಂದರೆ ಸಾಮಾನ್ಯ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಶಿವಮೊಗ್ಗ ಜಿಲ್ಲೆಯ ಕಾಡಗೋಡದಲ್ಲಿ. ಇನ್ನೂ ಉಳಿದ ವಿಷಯವನ್ನು ನಮ್ಮ ಸ್ನೇಹಿತೆ ಹೇಳುತ್ತಾಳೆ.
ನಾನು ರೈತ ಚಳವಳಿ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳುತ್ತೇನೆ. ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಸಹಕಾರ ಚಳವಳಿ ಪ್ರಾರಂಭವಾಯಿತು. ಅಸಹಕಾರ ಚಳವಳಿಯು ನಮಗೆ ಬಹಳ ಮುಖ್ಯವಾಗಿದೆ. ಅಸಹಕಾರ ಚಳವಳಿಯು ರ- ಸರ್ಕಾರದ ವಿರುದ್ಧವಾಗಿ ನಡೆದುಕೊಂಡಿತ್ತು. ಇದ ಇದರಿಂದ ಅಸಹಕಾರ ಚಳವಳಿ ಎಂ ಡಿ ನಂಜುಂಡೇಶ್ವರ ಸ್ವಾಮಿಯ ಪಾತ್ರ ಬಹಳ ಮುಖ್ಯವಾದಾಗಿತ್ತು. ಅದೇ ತರನಾಗಿ ನಮ್ಮ ದೇಶದ ಬೆನ್ನೆಲುಬು ರೈತನೇ ರೈತ ಎಂದು ಕರೆಯುತ್ತಾರೆ. ಆ ಬೆನ್ನೆಲುಬು ಗಟ್ಟಿಯಾಗಿರಬೇಕು. ಈ ಬೆ ಗಟ್ಟಿಯಾಗಿರಬೇಕೆಂದರೆ ಸರ್ಕಾರದ ಬೆಂಬಲ ಬಹಳ ಬೇಕು. ಇದರಿಂದ ನವಲಗುಂದ, ನರಗುಂದ ಹಾಗೂ ಸವದತ್ತಿಯ ಪ್ರಾಣ ತೆತ್ತರಾದರು. ಇಷ್ಟು ನನ್ನ ಮಾಹಿತಿ.